ಎಲ್ಲರಿಗೂ ನಮಸ್ಕಾರ. Manu kannadathi YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾನಿವತ್ತು ತುಂಬ ದಿನ ಆದಮೇಲೆ ಲಾಂಗ್ ವೀಡಿಯೋ ಹಾಕೋಣ ಒಂದು ಅಂತ ವೀಡಿಯೋ ಮಾಡ್ಕೋತಾ ಇದ್ದೀನಿ. ಏನಕ್ಕೆ ಇವತ್ತು ಏನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತಂದರೆ, ನಮ್ಮ ಅತ್ತೆ ಸ್ಕೂಲಲ್ಲಿ ಅಡುಗೆ ಮಾಡ್ತಾರಲ್ಲ, ಅವ್ರ ಮಾಸ್ಟ್ರು ಮನೇಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಮಾಡಿದರು. ಅದಕ್ಕೆ ಇನ್ವೈಟ್ ಮಾಡಿದರು ಅಂತ ಹೇಳಿ ನಾನು, ನಮ್ಮ ಅತ್ತೆ, ಮಾವ, ನನ್ನ ಮಕ್ಕಳು ಎಲ್ಲರೂ ಹೋಗ್ತಾಯಿದ್ದೀವಿ. ಅವ್ರ ಮನೇಲಿ ಯಾವ ಥರ ಎಲ್ಲ ಶ್ರೀಕೃಷ್ಣ ಜನ್ಮಾಷ್ಟಮಿನ ಮಾಡಿದರು, ಯಾವ ಥರ ಡೆಕೋರೇಷನ್ ಮಾಡಿದರು ಅದನ್ನೆಲ್ಲ ತೋರಿಸ್ತೀನಿ, ನೋಡೋರಂತೆ ಬನ್ನಿ. ಇವಾಗ ಅವ್ರ ಮನೆ ಹತ್ರ ಹೋಗ್ತಾ ಇದ್ದೀವಿ. ಹೋದ್ವು. ಇದು ಇವರು ಇದ್ದಾರಲ್ಲ ಈ ಅಜ್ಜಿ, ಇವರು ನಮ್ಮ ಮಾಸ್ಟ್ರು ಇದ್ದಾರಲ್ಲ ಅವರ ಅಮ್ಮ. ಮನೆ ಹತ್ರ ಹೋದ್ವು. ಇವಾಗ ನನ್ನ ಮಕ್ಕಳು ಹೋಗ್ತಾಯಿದ್ರು ನೋಡಿ. ಅವ್ರಿಗೆ ಎಲ್ಲಿಗಾದ್ರೂ ಹೊರಗಡೆ ಹೋಗ್ತು ಅಂತಂದರೆ ಖುಷಿ. ಯಾಕಂದರೆ ಅವ್ರನ್ನ ತುಂಬ ನಾವು ಆಚೆ ಎಲ್ಲೂ ಕರ್ಕೊಂಡು ಹೋಗಲ್ಲ, ಇಬ್ಬರು ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ ಹೇಳಿ. ಇವಾಗ ಅಪರೂಪಕ್ಕೆ ಒಂದೊಂದು ದಿನ ಹೋಗ್ತೀವಲ್ವ, ಸಖತ್ ಖುಷಿ ಅವ್ರಿಗೆ. ಅಲ್ಲೆಲ್ಲ ಇಟ್ಟಿದ್ರು, ಅದೆಲ್ಲ ಹೋಗಿ ಏನೇನಿದೆ ಏನು ಅಂತ ನೋಡ್ತಾ ಇದ್ದಾರೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ, ಕೃಷ್ಣನೆಲ್ಲ ಕೂರಿಸಿದ್ದಾರೆ, ಹೆಜ್ಜೆ ಎಲ್ಲ ಬರೆದಿದ್ರು. ನನ್ನ ಮಕ್ಕಳನ್ನ ನಿಲ್ಲಿಸ್ಕೊಂಡು ಆ ಕಡೆ ಇದ್ದಾರಲ್ಲ ಅವರು ಮಾಸ್ಟ್ರು ವೈಫು, ಅವರೆಲ್ಲ ಹೇಳ್ಕೊಡ್ತಾಯಿದ್ರು ನನ್ನ ಮಕ್ಕಳಿಗೆ, ಒಳ್ಳೆ ವಿದ್ ಬುದ್ಧಿ ಕೊಡಿ, ವಿದ್ಯೆ ಕೊಡಿ, ಅಪ್ಪ ಅಮ್ಮನ್ನ ಚೆನ್ನಾಗಿಡಿ ಅಂತೆಲ್ಲ ಹೇಳ್ಕೊಡ್ತಾಯಿದ್ರು. ಅವ್ರು ಕೇಳ್ಕೊತಾಯಿದ್ರು, ಅವ್ರು ಏನು ಹೇಳ್ಕೊಡ್ತಾರೆ ಅದನ್ನು ಹಾಗೇ ಹೇಳ್ತಾಯಿದ್ರು. ಖುಷಿ ಆಯಿತು ಅವ್ರ ಮನೆಗೆ ಹೋಗಿದ್ದು. ಕೊನೆಗೆ ಅವರು ಅಲ್ಲೆಲ್ಲ ಪೂಜೆ ಎಲ್ಲ ಮಾಡಿಕೊಂಡು ಹೊರಡೋಣ ಅಂತ ಹೊರಟಿದ್ವಿ. ಅವರೂ ಅರಿಶಿನ ಕುಂಕುಮ ಎಲ್ಲ ಕೊಟ್ಟರು, ತೊಗೊಂಡು ಲಾಸ್ಟಲ್ಲಿ ಹೋಗೋಣ ಅಂತ ಹೊರಡ್ತಿದ್ವು. ಆವಾಗ ಫೋಟೋ ಹಾಕಿದ್ರಲ್ವ, ಮಾಸ್ಟ್ರೆಲ್ಲಿ ಅಕ್ಕ ಎಲ್ಲಿ ಅಂತೆಲ್ಲ ಕೇಳ್ತಾಯಿದ್ರು ನನ್ನ ಮಕ್ಕಳನ್ನ. ಅವರು ನೋಡಿ ಖುಷಿ ಪಡ್ತಾಯಿದ್ರು. ಹೇಳ್ತಾಯಿದ್ಲು ನನ್ನ ಮಗಳು, ಅವ್ನು ನನ್ನ ಮಗ ಸುಮ್ಮನಿರಲ್ಲ ಅಂತ ಹೇಳಿ ನಮ್ಮ ಮಾವ ಎತ್ಕೊಂಡಿದ್ದಾರೆ. ಅವನ್ನ ಸಖತ್ತು ತೀಟೆ ಅಂದರೆ ತೀಟೆ, ಆಚೆ ಕರ್ಕೊಂಡೋದ್ರೆ ಏ ಒಂದು ನಿಮಿಷ ಸುಮ್ಮನಿರಲ್ಲ, ಏನಾದರೂ ಎಳೆಯೋದು ಮಾಡೋದು ಅದೇ ಮಾಡ್ತಿರ್ತಾನೆ. ಅದಕ್ಕೆ ಅವ್ನು ಕೆಳಗಡೆ ಬಿಡೋದೇ ಬೇಡ ಅಂದ್ಬಿಟ್ಟು ಎತ್ಕೊಂಡು ನಿಂತಿದ್ರು. ಇವಾಗ ಹೋಗೋದಕ್ಕೆ ಅಂತ ಹೊರಟಿದ್ದೀವಿ, ಹೊರಡಬೇಕು. ಅಷ್ಟರಲ್ಲಿ ಆ ಅಜ್ಜಿ ಇದ್ರಲ್ವ, ಅವ್ರಿಗೆ ಆಶೀರ್ವಾದ ಮಾಡಿ ಅಂತ ನಮ್ಮ ಅತ್ತೆ ನನ್ನ ಮಗಳನ್ನ ಕರ್ಕೊಂಡೋಗಿ ಮಾಡಿಸ್ತಾಯಿದ್ರು. ಇಲ್ಲಿ ಆಚೆ ಸ್ವಲ್ಪ ಪ್ಯಾಸೇಜ್ ಇದೆ, ಜಾಗ ಇದೆ, ಅಲ್ಲಿ ನಮ್ಮ ಅವ್ರ ಮಾಸ್ಟ್ರ್ ಇದ್ರಲ್ಲ, ಅವರು ಯಂತ್ರ ಶಾಸ್ತ್ರ ಹೇಳೋದು ಅದೆಲ್ಲ ಮಾಡ್ತಾರೆ. ಅವ್ರು ಬಂದರೆ ಎಲ್ಲ ಕೂತ್ಕೊಳ್ಳೋದಕ್ಕೆ ಅಂತ ಜಾಗ ಮಾಡಿ ಚೇರೆಲ್ಲ ಇಟ್ಟಿದ್ದಾರೆ, ಬೇರೆಯವ್ರು ಬಂದರೆ ಕೂತ್ಕೊಳ್ಳೋದಕ್ಕೆ ಹೊರಗಡೆ ಅಂತ. ಅಲ್ಲಿಂದ ಅವ್ರ ಮನೆಯಿಂದ ಬಂದು ಕೊನೆಗೆ ನಮ್ಮ ಚನ್ನರಾಯಪಟ್ಟಣದಲ್ಲಿ ಗಣಪತಿ ಪೆಂಡಾಲಲ್ಲಿ ಗಣಪತಿ ಕೂರಿಸಿದ್ರಲ್ವ, ತುಂಬ ದಿನದಿಂದ ಅನ್ಕೋತಾ ಇದ್ವಿ ಹೋಗಬೇಕು ಅಂತ, ಹೋಗೋದಕ್ಕಾಗಿರಲಿಲ್ಲ. ಇವತ್ತು ಹೋಗೋಣ ಅಂತ ಬಂದ್ವಿ. ಎಷ್ಟು ಚೆನ್ನಾಗಿ ಮಂಟಪನ ರೆಡಿ ಮಾಡಿದ್ದಾರೆ ನೋಡಿ. ಅದು ಧರ್ಮಸ್ಥಳ ಮಂಜುನಾಥನ ದೇವಸ್ಥಾನ ಹೇಗಿದೆಯೋ ಅದೇ ಥೀಮಲ್ಲಿ ಅದನ್ನು ರೆಡಿ ಮಾಡಿದ್ದಾರೆ. ಆಮೇಲೆ ಅಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಇಲ್ಲಿ ಸ್ಟೇಜ್ ಇತ್ತಲ್ವ, ನಮ್ಮ ಮಾವ ಏನೋ ತರೋದಕ್ಕೆ ಅಂತ ಟೌನ್ ಒಳಗಡೆ ಹೋಗಿದ್ದರು. ಆ ಸ್ಟೇಜ್ ಮೇಲೆ ಅವರನ್ನು ಆಟ ಆಡಲಿ ಅಂತ ನಾನು ಬಿಟ್ಟರೆ ಸ್ವಲ್ಪ ಹೊತ್ತು ಸುಮ್ಮನೆ ಆಟ ಆಡಿದ್ರು ಚೆನ್ನಾಗೇ. ನಮಗೂ ಖುಷಿ ಆಯಿತು. ಅಲ್ಲಿ ಕೆಳಗಡೆ ಎಲ್ಲ ಬಿಟ್ಟರೆ ಚೇರೆಲ್ಲ ಹಾಕಿದ್ರು.
ಸಂಜೆ ಪ್ರೋಗ್ರಾಮ್ ಇರುತ್ತಲ್ವ, ಭಜನೆ ಪ್ರೋಗ್ರಾಮು ಮತ್ತು ಭರತನಾಟ್ಯ ಆ ಥರದ್ದೆಲ್ಲ ಇರುತ್ತೆ ಅಲ್ವಾ, ಅದನ್ನು ನೋಡೋರು ಬಂದೋಗಿ ಕೂತ್ಕೊಳ್ಳಿ ಅಂತ ಚೇರೆಲ್ಲ ಹಾಕಿದ್ರು. ಇವನೇನು ಮಾಡೋನು, ಎಲ್ಲ ಚೇರೆಲ್ಲ ತೆಗೆದಿಡೋದು, ಎಳೆಯೋದು, ಇನ್ನು ಅಲ್ಲಿ ವೈರೆಲ್ಲ ಇರುತ್ತೆ ಅಲ್ಲಿ ಹೋಗೋದು, ಆ ಥರ ಮಾಡ್ತಿದ್ದ ಅಂದ್ಬಿಟ್ಟು ಇದ್ರ ಮೇಲೆ ಬಿಟ್ಟೆ ನಾನು. ಆಟ ಆಡ್ತಿದ್ರು. ಆಟ ಆಡ್ತಾ ಆಟ ಆಡ್ತಾ ಅಲ್ಲಿ ಡೆಕೋರೇಷನ್ ಮಾಡಿದಾರಲ್ಲ ಹೂವು, ಅದನ್ನೆಲ್ಲ ಕೀಳೋದಕ್ಕೆ ಹೋಗ್ಬಿಟ್ಟ. ಅವರು ಸರಿಯಾಗಿ ಬೈದರು ನಮಗೆ. ಆಮೇಲೆ ಕೆಳಗಡೆ ಕರ್ಕೊಂಡು ಬಂದವು. ಅಷ್ಟರಲ್ಲಿ ನಮ್ಮ ಮಾವ ಬಂದರು. ಅವರೇನೋ ಹತ್ತು ಇದು ಕಲ್ಲುಪ್ಪು ಬರುತ್ತಲ್ಲ, ಅದನ್ನು ಕೊಡ್ತೀವಿ ಅಂತ ಅಂದ್ಕೊಂಡಿದ್ರಂತೆ. ಅದನ್ನು ನಮ್ಮ ಮಾವ ತೊಗೊಂಡು ಬಂದರು. ಅದನ್ನು ಅಲ್ಲಿ ಕೊಟ್ಬಿಟ್ಟು ಇವಾಗ ಹೋಗೋದಕ್ಕೆ ಅಂತ ರೆಡಿಯಾಗಿ ನಮ್ಮ ಮಾವನೂ ಹೋಗಿ ಬಂದರು.